ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು ವಿರೋಧಿಸಿ ಹೊನ್ನಾವರ ತಾಲೂಕಿನ ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯಲ್ಲಿ ಕ್ಷೇತ್ರದ ಧರ್ಮದರ್ಶಿಗಳಾದ ಶ್ರೀ ಮಾರುತಿ ಗುರೂಜಿಯವರು ಹಾಗೂ ಭಕ್ತರು ಮೂರು ದಿನಗಳ ಸಾಂಕೇತಿಕ ಉಪವಾಸ ಸತ್ಯಾಗ್ರಹ ನಡೆಸಿದರು. ವಿಜಯದಶಮಿಯಂದು ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ಆವರಣದಲ್ಲಿ ರಾವಣ ದಹನ ಕಾರ್ಯಕ್ರಮ ಆಯೋಜಿಸುವ ಮೂಲಕ ಸಾಂಕೇತಿಕ ಉಪವಾಸಕ್ಕೆ ಅಂತ್ಯ ಹಾಡಿದರು. ನಂತರ ಶ್ರೀ ಮಾರುತಿ ಗುರೂಜಿ ಮಾತನಾಡಿ, ಪಶ್ಚಿಮ ಘಟ್ಟದಲ್ಲಿ ಪ್ರಕೃತಿಗೆ ವಿರುದ್ಧವಾಗಿ ಅನುಷ್ಠಾನಕ್ಕೆ ತರಲು ಹೊರಟಿರುವ ಯೋಜನೆಗಳನ್ನು ಗುರಿಯಾಗಿಟ್ಟುಕೊಂಡು ಇಂದು ರಾವಣ ಪ್ರತಿಕೃತಿ ದಹಿಸುವ ಮೂಲಕ ನಾವು ವಿರೋಧ ವ್ಯಕ್ತಪಡಿಸಿದ್ದೇವೆ. ಕಾಮಗಾರಿ ಟೆಂಡರ್ ಪ್ರಕ್ರಿಯೆ ಆಗಿರುವ ಬಗ್ಗೆ ಪ್ರಶ್ನಿಸಿದಾಗ ಈ ಯೋಜನೆಯ ಯಾವುದೇ ಟೆಂಡರ್ ಪ್ರಕ್ರಿಯೆ ಕಾನೂನಾತ್ಮಕವಾಗಿ ಆಗಿಲ್ಲ. ಕೆಲವರು ಯೋಜನೆ ಅಧ್ಯಯನ ಮಾಡದೆ ಜನರ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ. ಕೆಪಿಸಿ ಅವರು ಸಹ ಈ ವಿಚಾರದಲ್ಲಿ ಸುಳ್ಳು ಹೇಳುತ್ತಿದ್ದಾರೆ. ಅಸತ್ಯದ ಹತ್ಯೆ ಮಾಡಿ ಸತ್ಯದ ಗೆಲುವು, ಅಜ್ಞಾನದ ಹತ್ಯೆ ಮಾಡಿ ಜ್ಞಾನದ ಗೆಲುವು. ಪ್ರಕೃತಿಗೆ ವಿರುದ್ಧವಾಗಿರುವುದನ್ನು ಹನನ ಮಾಡುವ ಮೂಲಕ ಪಶ್ಚಿಮ ಘಟ್ಟದ ಉಳಿವಿಗಾಗಿ ನಮ್ಮ ಹೋರಾಟವಾಗಿದೆ. ಮೂರು ದಿನಗಳ ಸಾಂಕೇತಿಕವಾಗಿ ಉಪವಾಸ ಸತ್ಯಾಗ್ರಹ ಆಚರಿಸಿದ್ದೇವೆ. ಇದು ಸರ್ಕಾರಕ್ಕೆ ಮುಟ್ಟಬೇಕು. ಸರ್ಕಾರ ಯೋಜನೆ ನಿಲ್ಲಿಸಲಿಲ್ಲವಾದಲ್ಲಿ ಅಮರಣಾಂತ ಹೋರಾಟಕ್ಕೂ ಸಿದ್ಧರಿದ್ದೇವೆ ಎಂದರು.
ಶರಾವತಿ ಪಂಪ್ ಸ್ಟೋರೇಜ್ ಈ ಯೋಜನೆ ವಿರುದ್ಧವಾಗಿ ಸೋಮವಾರದಿಂದ ನಾವು ಉಪವಾಸ ವ್ರತವನ್ನು ಸಂಕಲ್ಪ ಮಾಡಿ ಇವತ್ತು ವಿಜಯದಶಮಿ ದಿವಸ ರಾವಣನ ಪ್ರತಿಕೃತಿ, ಅಂದರೆ ಪ್ರಕೃತಿಯ ವಿರುದ್ಧವಾಗಿರತಕ್ಕಂಥ ಎಲ್ಲ ಯೋಜನೆಗಳು, ಅದರಲ್ಲೂ ಸಹ ಪಶ್ಚಿಮ ಘಟ್ಟದಲ್ಲಿ ಬರ್ತಕ್ಕಂಥ ಎಲ್ಲ ಯೋಜನೆಗಳನ್ನು ಮಹತ್ವವಾಗಿಟ್ಟುಕೊಂಡು ರಾವಣನ ಪ್ರತಿಕೃತಿ ರೂಪದಲ್ಲಿ ಆ ಯೋಜನೆಯನ್ನು ರೂಪಿಸಿ ಅದನ್ನು ದಹಿಸುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಈಗಾಗಲೇ ಅದನ್ನ ಮಾಡಿದ್ದೇವೆ. ಇದು ರಾವಣನ ಸುಡುವುದು ಅಂದರೆ ಬೇರೆ ಅರ್ಥ ಅಲ್ಲ, ಪ್ರಕೃತಿಯ ವಿರುದ್ಧವಾಗಿರತಕ್ಕಂಥ ಎಲ್ಲ ಯೋಜನೆಗಳೂ ಸಹ ನಶಿಸಬೇಕು. ಇಡೀ ಪಶ್ಚಿಮ ಘಟ್ಟದ ಉಳಿವಿಗೆ ನಮ್ಮ ಹೋರಾಟ. ಈ ವಿಚಾರದಲ್ಲಿ ನಾವು ಕೇವಲ ಉಪವಾಸ ಸತ್ಯಾಗ್ರಹವನ್ನು ಮೂರು ದಿವಸ ಸಾಂಕೇತಿಕವಾಗಿ ಆಚರಿಸಿದ್ರೂ ಸಹ ಈ ವಿಚಾರವಾಗಿ ಸರ್ಕಾರ ಎಚ್ಚೆತ್ತುಕೊಳ್ಳಿಲ್ಲ ಅಂತಾದರೆ ಅಥವಾ ಇಂಥ ಯೋಜನೆಗಳನ್ನು ಜಾರಿ ಮಾಡೋದನ್ನು ನಿಲ್ಲಿಸಲಿಲ್ಲ ಅಂತಾದರೆ ಯಾವ ಮಟ್ಟದ ಹೋರಾಟಕ್ಕೂ ಸಹ ನಾವು ಸಿದ್ಧರಾಗಿರ್ತೇವೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಈ ವಿಚಾರದಲ್ಲಿ ಆಮರಣಾಂತ ಹೋರಾಟ ಮಾಡತಕ್ಕಂಥ ಸಂದರ್ಭ ಬಂದರೂ ಸಹ ಅದರ ಮುಂದಾಳತ್ವವನ್ನು ವಹಿಸಿ ನಾವು ನಿಂತುಕೊಳ್ಳಿಕ್ಕೆ ಸಿದ್ಧರಾಗಿದ್ದೇವೆ. ಇವತ್ತು ರಾವಣನ ದಹಿಸುವುದು ಅಂದರೆ ಅಸತ್ಯದ ಹತ್ಯೆಯನ್ನು ಮಾಡಿ ಸತ್ಯದ ಗೆಲುವು, ಅಜ್ಞಾನವನ್ನು ಹತ್ಯೆ ಮಾಡಿ ಜ್ಞಾನದ ಗೆಲುವು, ಪ್ರಕೃತಿ ವಿರೋಧವಾಗಿರ್ತಕ್ಕಂಥ ಯೋಜನೆಯನ್ನ ಹನನ ಮಾಡುವ ಮುಖಾಂತರ ಪ್ರಕೃತಿ ಪರಿಸರದ ಗೆಲುವು, ಇದು ರಾವಣನ ಹತ್ಯೆಯ ಪ್ರತಿರೂಪ. ಆ ಒಂದು ಸಂದೇಶ ಸರ್ಕಾರಕ್ಕೆ ಮುಟ್ಟಬೇಕು. ಇದು ಕೇವಲ ಸಾಂಕೇತಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ವಿನಃ ಇದೇ ಪರಿಪೂರ್ಣ ಅಲ್ಲ, ಅಥವಾ ನಾವು ಇದರಲ್ಲಿ ಹಿಂಸರಿತಕ್ಕಂಥ ಪ್ರಶ್ನೆ ಇಲ್ಲ. ಈ ವಿಚಾರದಲ್ಲಿ ಯಾವ ಮಟ್ಟದ ಹೋರಾಟನಾದರೂ ಸಹ ನಾವು ಮಾಡಲಿಕ್ಕೆ ಸಿದ್ಧರಾಗಿದ್ದೇವೆ.
ಶಿವಮೊಗ್ಗ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ದಿನೇಶ್ ಶಿರ್ವಾಳ್ ಮಾತನಾಡಿ, ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯು ಮಲೆನಾಡು ಭಾಗದ ಸಕಲ ಜೀವರಾಶಿಗಳಿಗೆ ಮಾರಕವಾಗಿದೆ. ಈ ಯೋಜನೆಗೆ ಈಗಾಗಲೇ ವ್ಯಾಪಕವಾದ ವಿರೋಧ ವ್ಯಕ್ತವಾಗಿದೆ. ಯೋಜನೆಯ ವಿರುದ್ಧ ಯಾವ ಹೋರಾಟಕ್ಕೂ ನಾವು ಸಿದ್ಧ. ಜನರು, ಜನಪ್ರತಿನಿಧಿಗಳು, ರೈತರು, ಪರಿಸರ ಹೋರಾಟಗಾರರು ಯೋಜನೆಯ ವಿರುದ್ಧ ಕೈ ಜೋಡಿಸಬೇಕು ಎಂದರು.
ಪಶ್ಚಿಮ ಘಟ್ಟಗಳ ಸೂಕ್ಷ್ಮ ಪ್ರದೇಶವಾದಂಥ ಈ ಮಲೆನಾಡು ಹಾಗೂ ಉತ್ತರ ಕನ್ನಡ ಭಾಗದ ಸಕಲ ಜೀವರಾಶಿಗಳಿಗೂ ಕೂಡ ಏನಾದರೂ ಮಾರಕವಾದ ಯಾವುದಾದ್ರೂ ಯೋಜನೆಗಳಿದ್ದರೆ ಮೊದಲನೇ ಸ್ಥಾನದಲ್ಲಿ ನಿಲ್ತಕ್ಕಂಥ ಯೋಜನೆ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ಯೋಜನೆ ವಿರುದ್ಧ ಈಗಾಗಲೇ ವ್ಯಾಪಕವಾದ ವಿರೋಧ ವ್ಯಕ್ತವಾಗಿದೆ. ಒಂದು ಹೆಜ್ಜೆ ಮುಂದೆ ಹೋಗಿ ಮಾರುತಿ ಗುರೂಜಿಯವರು ಈ ಯೋಜನೆಯ ವಿರುದ್ಧ ಹೋರಾಟವನ್ನು ಕೂಡ ಆರಂಭಿಸಿ ಆಗಿದೆ. ಈ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಈ ಹೋರಾಟದ ಮುಂದುವರೆದ ಭಾಗವಾಗಿ ಮತ್ತೆ ಅವರ ನೇತೃತ್ವದಲ್ಲೇ ಸಾಗರದಲ್ಲಿ ನಾಲ್ಕನೇ ತಾರೀಕಿನಿಂದ ಆರಂಭ ಆಗ್ತದೆ. ನಾವು ಈ ಯೋಜನೆ ಸರ್ಕಾರಗಳು ಕೈ ಬಿಡೋವರೆಗೂ ಈ ಯೋಜನೆ ವಿರುದ್ಧ ಗುರೂಜಿಯವರ ಪರವಾಗಿ ಅವರ ಜೊತೆಯಲ್ಲೇ ಇರ್ತೇವೆ. ಬೀದಿಗಿಳಿದು ಯಾವ ಹಂತದ ಹೋರಾಟಕ್ಕೂ ನಾವು ಸಿದ್ಧರಾಗಿದ್ದೇವೆ. ಹಾಗೆ ಜನರು ಕೂಡ, ರೈತರು ಮತ್ತು ಜನಸಾಮಾನ್ಯರು, ಪರಿಸರ ಪ್ರೇಮಿಗಳು ಎಲ್ಲರೂ ಕೂಡ ಈ ಹೋರಾಟದಲ್ಲಿ ಸಂಘಟಿತವಾಗಿ ಈ ಹೋರಾಟಕ್ಕೆ ಇಳಿಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ತೇನೆ.
ಕ್ರಾಂತಿರಂಗ ಸಂಘಟನೆಯ ಮಂಗಲ್ದಾಸ್ ನಾಯ್ಕ್ ಮಾತನಾಡಿ, ನಮ್ಮ ಜಿಲ್ಲೆಯು ಹಲವು ಯೋಜನೆಗಳಿಂದ ಹದಗೆಟ್ಟು ಹೋಗಿದೆ. ಅರಣ್ಯದಲ್ಲಿ ಸುರಂಗವನ್ನು ಹೊಡೆದು ಯೋಜನೆಯನ್ನು ಮಾಡಲು ಹೊರಟಿದ್ದಾರೆ. ಇದರಿಂದ ನಮ್ಮ ನೆಲದ ಜನರ ಮತ್ತು ಪ್ರಾಣಿಗಳ ಜೀವಕ್ಕೆ ಕುತ್ತು ಉಂಟಾಗಲಿದೆ. ಈ ಯೋಜನೆಯನ್ನು ಕೈಬಿಡಬೇಕು ಎಂದು ಆಗ್ರಹಿಸಿದರು.
ಮಾರುತಿ ಗುರೂಜಿ ಅವರು ಕರೆ ಕೊಟ್ಟಂತೆ ಈ ರಾವಣ ದಹನ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ಮತ್ತೆ ಈ ಶರಾವತಿ ಯೋಜನೆಯು ಬಹಳ ಮಾರಕವಾದದ್ದು. ಈಗಾಗಲೇ ಇದು ಅಂಬು ತೀರ್ಥದಲ್ಲಿ ಜನಿಸಿ ನೂರ ಇಪ್ಪತ್ನಾಲ್ಕು ಕಿಲೋಮೀಟರ್ ವರೆಗೆ ಹರಿದು ಬಂದು ಲಾಸ್ಟ್ ಇಲ್ಲಿ ನಮ್ಮ ಹೊನ್ನಾವರದಲ್ಲಿ ಅರೇಬಿಯ ಸಮುದ್ರಕ್ಕೆ ಸೇರ್ತದೆ. ಆದರೆ ಈಗಾಗಲೇ ಹಲವು ಯೋಜನೆಗಳಿಂದ ಇದು ಹದಗೆಟ್ಟಿ ಹೋಗಿದೆ. Mahatma Gandhi hydro electric project ಲಿಂಗನಮಕ್ಕಿಯಲ್ಲಿ ಅದು ನಿರ್ಮಾಣ ಆಗ್ಬೇಕಾದ್ರೆ ಹಲವು ನಿರಾಶ್ರಿತರಾಗಿದ್ರು. ಆ ನಿರಾಶ್ರಿತರನ್ನು ತಂದು ಇಲ್ಲಿಟ್ರು ಅವ್ರೀಗ. ಈಗಲೂ ಕೂಡ ಅದೇ ನಿರಾಶ್ರಿತರನ್ನು ಕೂಡ ಒಕ್ಕಲೆಬ್ಬಿಸುವ ಕಾರ್ಯ ಈಗ ಪ್ರಾರಂಭವಾಗ್ತಾ ಇದೆ. ಅದೇ ರೀತಿ ಈ ಅರಣ್ಯದಲ್ಲಿ ಸುರಂಗಗಳ ಹೊಡೆದು ಎಂಟು ಟರ್ಬೈನ್ ಮೂಲಕ ಈ ಶರಾವತಿ ಪಂಪ್ ಸ್ಟೋರೇಜ್ ಟರ್ಬೈನ್ ಅನ್ನು ಅವರು ಇದು ಮಾಡ್ತಾರೆ. ಅದರಿಂದ ಬಹಳ ಇಲ್ಲಿ ಇರುವ ಪ್ರಾಣಿಗಳಿಗೂ ಅದೇ ರೀತಿ ಈ ವೃಕ್ಷಗಳಿಗೂ ಬಹಳ ತೊಂದರೆ ಆಗ್ತದೆ. ಹದಿನಾಲ್ಕು ಸಾವಿರದಿಂದ ಹದಿನೈದು ಸಾವಿರ ಗಿಡ ಮರಗಳು ಈಗಾಗಲೇ ನಾಶ ಆಗ್ತಾ ಹೋಗ್ತಾ ಇದೆ ಈ ಯೋಜನೆಯಿಂದ. ದಯವಿಟ್ಟು ಈ ಯೋಜನೆಯನ್ನು ಸರ್ಕಾರ ಕೈ ಬಿಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮಾರುತಿ ಗುರೂಜಿಯವರ ನೇತೃತ್ವದಲ್ಲಿ ಹಾಗೂ ಈ ಶರಾವತಿ ಆ, ಕಣಿವೆ ಉಳಿಸಿ ಸೇತು ಇವರ ಪರವಾಗಿ ನಾವು ಸದಾ ಈ ಹೋರಾಟದಲ್ಲಿ ಭಾಗಿಯಾಗಿ ಎಲ್ಲಿಯವರೆಗೆ ನಮಗೆ ನ್ಯಾಯ ಸಿಗ್ತದೆಯೋ ಅಲ್ಲಿವರೆಗೆ ನಾವು ಹೋರಾಟ ಮಾಡ್ತೇವೆ ಹೇಳಿ ಈಗಾಗಲೇ ನಾವು ಮಾಧ್ಯಮದ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುನೀತಾ ಹೆಗಡೆ ಮಾತನಾಡಿ, ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯು ಪ್ರಕೃತಿಗೆ ಮಾರಕವಾಗಿದೆ. ಈಗಾಗಲೇ ಗ್ರಾಮ ಪಂಚಾಯಿತಿಯಲ್ಲಿ ठराವು ಮಾಡಿ ವಿರೋಧ ವ್ಯಕ್ತಪಡಿಸಿದ್ದೇವೆ, ನಿರಂತರವಾಗಿ ವಿರೋಧಿಸುತ್ತೇವೆ ಎಂದರು. ಶರಾವತಿ ಉಳಿಸಿ ಹೋರಾಟ ಸಮಿತಿಯ ಚಂದ್ರಕಾಂತ್ ಕೊಚ್ರೇಕರ್, ರೈತ ಸಂಘಟನೆಯ ರಮೇಶ್ ಕೆಳದಿ, ರಾಮಚಂದ್ರ ಮನೆಗಡ್ಡ, ಸೋಮಶೇಖರ್, ಗಣಪತಿ ತಾಳಗುಪ್ಪ, ರಾಜಪ್ಪ ಉಪಸ್ಥಿತರಿದ್ದರು.